ಮೂರು ಲೋಕ ಕುಂಡಿ ಪತಾಲ್ ಕಿ ದೋಸ್ಕರೋ ಪಕಾಲಿ ಪಚಾ ಕಿ ದೋಸ್ಕರೋ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವರ ಮಹಾದೇವ್. ಚಂದ್ರಮ್ಮ ತಾಯಿ ಮಾತಾ ಕಿ, ಕಾಲಜ್ಞಾನಿ ಚಿಕ್ಕಯ್ಯಪ್ಪ ಮಾತಾ ಕಿ, ಸದಾಶಿವ ಮುತ್ತರ ಮಹಾರಾಜ್ ಕಿ. ಜಯ ಜಯ ಎಂಬುತ ಆರುತಿ ಬೆಳಗಿರಿ, ಜಯ ಜಯ ಮರುಳ ಸಿದ್ದೇಶ್ವರ ಕಂದನಿಗೆ, ಜಯ ಜಯ ಜಗದೀಶ್ವರ ಪುತ್ರನಿಗೆ ಜಯ ಜಯ. ಆದಿಶಕ್ತಿ ಚಂದ್ರಮ್ಮ ತಾಯಿಗೆ ಜಯ ಜಯ. ಕಾಲಜ್ಞಾನಿ ಚಿಕ್ಕಯ್ಯಪ್ಪನಿಗೆ ಜಯ ಜಯ. ಮೂರು ಲೋಕದ ಗಂಡ ಸದಾಶಿವಪ್ಪನಿಗೆ ಜಯ ಜಯ. ಎರಡು ಸಾವಿರದ ಇಪ್ಪತ್ತಾರರ ಚಿಕ್ಕಪ್ಪ ಬರೆದ ತ್ರಿಕಾಲಜ್ಞಾನದ ಕಾಲಜ್ಞಾನ. ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮುತ್ಯಾರ ಬೆಂಕಿ ಮಹಾಸಂಸ್ಥಾನ ಹೊಸ ಬಬಲಾದಿ ಮಠ jamakandi. ಪರಾಭವ ನಾಮ ಸಂವತ್ಸರ ಶ್ರೀ ಸಖ್ಯ ಹತ್ತೊಂಬತ್ತು ನೂರ ನಲವತ್ತೆಂಟು. ಮಳೆ ಸಂಪೂರ್ಣ ಐತಿ. ಮಳೆಯಿಂದ ಕೆಲವೊಂದು ಕಡೆ ಅನಾವೃಷ್ಟಿ ಆಗುವ ಸಾಧ್ಯತೆ ಇದೆ. ಪ್ರವಾಹದ ಆತಂಕ ನೋಡಿರನ್ನ. ಕೆಲವೊಂದು ಕಡೆ ಅತಿ ಕಡಿಮೆ ಮಳೆ ಆಗುತ್ತೈತಿ. ಅನ್ನ ಸಂಪೂರ್ಣ ಐತಿ. ಬೆಳೆಗಳಿಗೆ ರೋಗ ಜಾಸ್ತಿ. ಮನುಷ್ಯರಿಗೆ ಅವರ ತಿನ್ನುವ ಪದಾರ್ಥಗಳ ತಕ್ಕಂತೆ ರೋಗ ಜಾಸ್ತಿ ಹುಟ್ಟುತ್ತಾವ. ಇನ್ನ ಹಗಲು ದರೋಡೆಗಾರರು ಜಾಸ್ತಿ ಆಗ್ತಾರ ನೋಡ್ರಿ. ಆಕ್ರೋಶ ಹೆಚ್ಚಾದೀತು. ಧಾನ್ಯಗಳ ದರದಲ್ಲಿ ಭಾರಿ ಪ್ರಮಾಣದ ಏರಿಳಿತ. ರಾಜಕಾರಣ ಮನೆ ಮನೆಯಲ್ಲಿ ಜಗಳ. ರಾಜ್ಯ ಸರ್ಕಾರದಲ್ಲಿ ಬದಲಾವಣೆ ಅವರ ಅವಧಿ ಒಳಗೆ ಮತ್ತು ಗೊಂದಲ ಭಾಳ ಐತಿ. ರಾಷ್ಟ್ರ ರಾಜಕಾರಣದಲ್ಲಿ ಸಂಕಟಂ. ಮನುಷ್ಯರು ಹಾದಿ ತಪ್ತಾರ. ನಾ ಅನ್ನೋ ಜನಕ್ಕೆ ಕೆಡಗಾಲು ಬಂದೈತಿ. ಮೋಸದ ಜನಗಳು ಭಾಳ ಆಗ್ತಾರ. ನಂಬಿದ ವ್ಯಕ್ತಿಯಿಂದಲೇ ಮೋಸ ಆಗಿತ್ತು. ನೂರಕ್ಕೆ ಒಬ್ಬ ನಂಬಿದ ವ್ಯಕ್ತಿಯಿಂದ ಉಳಿತಾನ. ಸಾಮಾಜಿಕ ಜಾಲತಾಣ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬೆಳವಣಿಗೆ. ಮುಂದೆ ಒಂದು ದಿನ ಎಲ್ಲ ನಿಂತು ಹೋಗ್ತದ ಸಾಮಾಜಿಕ ಜಾಲತಾಣ. ಗಾಳಿ ಬಿರುಗಾಳಿ ಭಯಂಕರ. ಗಾಳಿಯಿಂದ ವಿದ್ಯುತ್ ತೊಂದರೆಯಾಗಿ ವಿದ್ಯುತ್ ಬೆಂಕಿ ಹಂಗ ಕಾಣಿಸಿ ಮನುಷ್ಯರಿಗೆ ಸಾವು ನೋವು. ಆಭರಣದ ಬೆಲೆ ಏರಿಳಿತ. ಮುಂದೆ ಆಭರಣದ ಧಾರಣೆ ಕುಸಿತ. ವಾಹನ ಅವಘಡ ಅಪಘಾತ ಬಹಳ. ಕೆಲವೊಂದು ಕಡೆ ವಾಹನ ತೆಗೆದುಕೊಂಡು ಹೋದವರು ಬಾರದ ಭಯವಿದೆ.
ಬಿಸಿಲಿನಿಂದ ತೊಂದರೆ, ದೇಶ ದೇಶಗಳ ಒಳಗೆ ಗೊಂದಲಾಟ, ಯುದ್ಧದ ಭೀತಿ ಭಾಳ ಕಾಡ್ತೈತಿ, ಮೋಸದ ಯುದ್ಧ ಆಗ್ತೈತಿ. ಕೆಲವೊಂದು ಕಡೆ ಬರಗಾಲ ಹೆಚ್ಚ ಹೆಚ್ಚಾದೀತು, ಭೂಕುಸಿತ ಭೂಕಂಪ ಭಯವಿದೆ. ಕೆಲವು ಗುಡ್ಡುಗಾಡು ಪ್ರದೇಶಗಳಲ್ಲಿ ಭಾರಿ ಪ್ರಮಾಣದ ಬೆಂಕಿ ಅನಾಹುತ, ಕಾಡಿನ ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆಗುತ್ತದೆ. ದೇಶದ ಒಳಗೆ ಒಬ್ಬ ಒಳ್ಳೆಯ ವ್ಯಕ್ತಿಗೆ ಮೋಸದಿಂದ ಸಾವು ಆಕತಿ. ಮುಂದೆ ಬರುವ ದಿನಗಳಲ್ಲಿ ಗೌಡ್ರು ಕುಲಕರ್ಣಿ ಅವರ ಆಸ್ತಿ ಅವರಿಗೆ ಸಿಗ್ತೈತಿ. ಜಾತಿ ಜಾತಿಗಳ ನಡುವೆ ಜಗಳ, ಗುರುಗಳಿಗೆ ಕಿಮ್ಮತ್ತು ಕಮ್ಮಿ ಆಗತೈತಿ. ಮುಂದೆ ಬರುವಂತ ದಿನಮಾನಗಳಲ್ಲಿ ಏನಾಕೈತಪ್ಪ ಅಂದ್ರ ರಕ್ತದ ಕಾವಲಿ ಹರಿತೈತಿ ನೋಡ್ರಿ. ಸಮುದ್ರ ನರ್ತನವಾಗಿ ಹಡಗುಗಳಿಗೆ ತೊಂದರೆ, ಮೀನುಗಾರರಿಗೆ ಬಾರದ ಭಯವಿದೆ. ಮಾತಾ ಪುತ್ರನ ಸಂಘ ಮಾಡುವುದು, ಅಣ್ಣ ತಂಗಿಗೆ ಲಗ್ನ ಆಗುವುದು, ಹೆಂಗೆ ದಿನಗಳು ಬಂದಾವಣ್ಣ. ಮುಂದೆ ಬರುವಂತ ದಿನಗಳಲ್ಲಿ ಪಂಚಭೂತಗಳು ವಿಕೋಪ ಆಗ್ತಾವು. ಭೂಮಿ, ಜಲ, ಅಗ್ನಿ, ವಾಯು, ಆಕಾಶ. ಒಂಬತ್ತಾನೆ ಮಳೆ, ಎಂಟಾನೆ ಬೆಳೆ. ಈ ರೋಗ ರುಜಿನ ಇರಲಿ, ಯಾವುದೇ ಇರಲಿ, ಬಂದರೂ ಯಾವುದಕ್ಕೆ ಅಂಜಬೇಡ್ರಿ. ಸದಾಶಿವ ಚಿಕ್ಕಯ್ಯಪ್ಪ ಸದಾಕಾಲ ನಿಮ್ಮನ್ನ ಎಷ್ಟು ದುಡಿತಿರ್ಲ ಅಷ್ಟು ನಿಮ್ಗೆ ಕಾಪಾಡ್ತಾನೋ. ಎದ್ರು ಸದಾಶಿವ ಮುತ್ತನ ಸ್ಮರಣೆ ಮಾಡ್ರಿ, ಮಲಗುವ ಮುನ್ನ ಸದಾಶಿವನ ಸ್ಮರಣೆ ಮಾಡ್ರಿ, ಕಾಪಾಡ್ತಾನ. ಓಂ ಹರಿವ ಹಾವಿನ ಗಂಡ, ಉರಿವ ಕಿಚ್ಚನ ಗಂಡ, ಹಂಡ ಹಾರವನ ಗಂಡ, ಮಂಡ ಮುಸಲರ ಗಂಡ, ತುಂಡ ಜನಿವಾರ ಗಂಡ, ಜೀನ ಜೈನರ ಗಂಡ, ಕೊಟ್ಟ ಕುದಿಯವರ ಗಂಡ, ಇಟ್ಟ ಹಂಗ ಸಾವಿರ ಗಂಡ, ರೊಕ್ಕ ಸೊಕ್ಕಿದನ ಗಂಡ, ನಾ ಅಂದವನ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ವಿಧಿ ಗಂಡ, ವಿಲಾಸ ಗಂಡ, ಹರಿಯ ಗಂಡ, ಹರ್ನ ಗಂಡ, ಕೊಲ್ಲಾಪುರ ಮಲಕ್ಷ್ಮಿ ಮಾಯಿ ಗಂಡ, ಅಡಿವೆಲ್ಲಿ ಮನೆ ಮಾಡಿ ಗಿಡದ ಅಡಿಯಲ್ಲಿ ನಿಂತು ತುಡುಗ ಮನುಜರನ್ನು ಕೊಲ್ಲುತ್ತು ದಾಸದಾಸು ಬಹು ಪರಾಕ್ರಮಿ. ಏಕ್ ಲಾಖ್ ಪಂಚ ಪೀಚ್ ಪೈಗಂಬರ್ ಕಾಶಿತ್ರಿ ಗಂಗಾಧರ ಶಿವದ್ರಪ್ಪ ಓಂಕಾರಪ್ಪ ಜಿಂಜರಪ್ಪ ಚೀಕಪ್ಪ ಸರ್ವಾಡದಲ್ಲಿ ವಿಶ್ವನಾಥ ಜಮಖಂಡಿ ಸದಾಶಿವಪ್ಪ ಮೂರು ಲೋಕ ಪುಂಡಿ ಪ್ರತಾಪ್ ಕಿ ದೋಸ್ಕರೋ ಪಕಾಲಿ ಪಚಾಕಿ ದೋಸ್ಕರೋ ಜೈ ಮಂಗಳಂ ಜೈ ನಮಃ ಪಾರ್ವತಿ.